ನಮಸ್ಕಾರ ಎಲ್ಲರಿಗೂ, welcome to B N Grow. I am Charan. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನೋಡಿ, ಯಾಕಂದರೆ ಇಷ್ಟು ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಅಷ್ಟು highest profit almost impossible. Okay, impossible, ಚಾನ್ಸೇ ಇಲ್ಲ. ಅವ್ರ ಲೈಫ್ ಟೈಮ್ ಹಿಸ್ಟ್ರಿಯಲ್ಲಿ ಮಾಡಿರಲ್ಲ ಯಾರು. ನೋಡೋಣ ಇವಾಗ ಏನು ಪ್ರಾಫಿಟ್ ಮಾಡಿದ್ದಾರೆ ಅದಂತ. ಓಕೆ, ಅವರು ಇಬ್ಬರು ಮಾಡಿ ಕಳಿಸಿದ್ದಾರೆ. ಅದರಲ್ಲಿ ಒಬ್ಬರು ನಮ್ಮ ಓಲ್ಡ್ ಸ್ಟೂಡೆಂಟ್, ಇನ್ನೊಬ್ಬರು ಸಾರ್ ಬಗ್ಗೆ ಅವ್ರ ಹೆಸರು ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ, ಯೂಟ್ಯೂಬಲ್ಲೆಲ್ಲ ಹೇಳಲ್ಲ. ಆ ಸಾರ್ ಬಗ್ಗೆ ನಾನೇನು ಹೇಳಲ್ಲ, ಅವ್ರು ಹೇಳ್ತಾರೆ ಅನಾಲಿಸಿಸ್ ಫಾಲೋ ಮಾಡಿದ್ವಿ ಸರ್, ಅದು ಬಂದಿದೆ, okay, very good, happy. But ನಾನು ಮಾತಾಡೋದು ನನ್ನ ಸ್ಟೂಡೆಂಟ್ ಬಗ್ಗೆ ಮಾತ್ರ, ನನ್ನ ಓಲ್ಡ್ ಸ್ಟೂಡೆಂಟ್ ಬಗ್ಗೆ. ಅವ್ರು ಮಾಡಿದ್ದಾರೆ, ನಾನು ತುಂಬ ಹ್ಯಾಪಿಯಿಂದ ತೋರಿಸ್ತೀನಿ ಅದನ್ನು. ಅದಾದಮೇಲೆ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಮಾಡಿದ್ದೆ, ಇವತ್ತು ಯಾರು ಟ್ರೇಡೇ ಮಾಡಬೇಡಿ ಅಂತ ತುಂಬ ಕ್ಲಿಯರಾಗಿ ಹೇಳಿದ್ದೆ, ಟ್ರೇಡ್ ಮಾಡಬೇಡಿ, ಮುಟ್ಲೇಬೇಡಿ ಮಾರ್ಕೆಟ್ನಂತ. ಅದು ಯಾಕೆ ಮುಟ್ಟಬಾರ್ದು ಅಂತ ಹೇಳಿದ್ದೀನಿ, ಅದು ಏನಾಗಿದೆ ಅದು ಕೂಡ ನೋಡೋಣ. ಓಕೆ, ಫಸ್ಟು ಆ ಪ್ರಾಫಿಟ್ ನೋಡಿ. ಓಕೆ, ಇಲ್ಲಿ ನೋಡಿ, ಇದು ಇವತ್ತಿಂದು today. Okay, good morning sir, good morning sir. ಇವತ್ತಿಂದು ಇಲ್ಲಿಂದ ಇದು ನೋಡಿ, ಹೋಲ್ಡ್ ಮಾಡಿರೋದು ಇಪ್ಪತ್ತೈದು ಸಾವಿರದ ನಾನ್ನೂರು, ಬೈ ಮಾಡಿರೋದು ಒಂದು ಲಾಟ್, ಒನ್ ಲಾಟ್. ಇಲ್ಲಿ ನೀವು ನೋಡ್ಕೋಬೋದು, ಕಾಣಿಸಿಲ್ಲ ಅಂದರೆ ನಾನು ಜೂಮ್ ಮಾಡಿ ತೋರಿಸ್ತೀನಿ, ಕ್ಲಿಯರಾಗಿ ನೋಡ್ಕೊಳ್ಳಿ. ವಿಡಿಯೋ ಎಲ್ಲಿಗೆ ನಿಲ್ಲಿಸ್ಬಿಟ್ಟು one lot sixty five quantity buy ಮಾಡಿರೋದು ಐದು ರೂಪಾಯಿ ತೊಂಬತ್ತೈದು ಪೈಸೆಗೆ. ಓಕೆ, ಐದು ರೂಪಾಯಿ ತೊಂಬತ್ತೈದು ಪೈಸಾ ಬೈ ಆಗಿರೋದು. ಇದಕ್ಕೆ ಯೂಸ್ ಮಾಡಿರೋದು ಆರು ರೂಪಾಯಿ ಅಂದ್ಕೊಳ್ಳಿ, ಎಂಟ್ರಿ ಪ್ರೈಸ್ ಆರು ಇಂಟು ಅರವತ್ತೈದು ರೂಪಾಯಿ ಹಾಕ್ಕೊಳ್ಳಿ, ಮುನ್ನೂರು ಮುನ್ನೂರೈವತ್ತು ರೂಪಾಯಿ, almost three hundred rupees, three fifty rupees. Okay, ಒಂದು ಲಾಟ್ಗೆ ನಾವು ಮಾಡಿರೋ ಇನ್ವೆಸ್ಟ್ಮೆಂಟ್. ಅದರಲ್ಲಿ ಪ್ರಾಫಿಟ್ ಎಷ್ಟು ಬಂದಿದೆ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು. I will show. Okay, this is the result. Okay, ಮೂವತ್ತ ಎರಡು ಸಾವಿರ ನೂರ ಹದಿನಾರು ರೂಪಾಯಿ. ಐದು ರೂಪಾಯಿ ತೊಂಬತ್ತು ಪೈಸೆಗೆ ಬೈ ಮಾಡಿ ಐನೂರು ರೂಪಾಯಿಗೆ ಸೆಲ್ ಮಾಡಿರೋದು, ಐನೂರು ಪ್ಲಸ್ಗೆ ಪ್ಲಸ್ ಆರ್ ಮೈನಸ್ ಸೆಲ್ ಮಾಡಿರೋದು ಮೂವತ್ತೆರಡು ಸಾವಿರ ರೂಪಾಯಿ ಇನ್ವೆ profit. Investment three hundred rupees, profit thirty two thirty two thousand, ಮೂವತ್ತೆರಡು ಸಾವಿರ ರೂಪಾಯಿ ಪ್ರಾಫಿಟ್. ಓಕೆ, ಇದು ಅವರೇ ಕ್ಲಿಯರಾಗಿ ಒಪ್ಕೊಂಡಿದ್ದಾರೆ ಕೂಡ, ನನ್ನ life time highest profit sir ಅಂತ. ನೋಡ್ಕೊಳ್ಳಿ ನೀವು. ಇನ್ವೆಸ್ಟ್ಮೆಂಟ್ ಇದು ಅವ್ರು ಮಾಡಿರೋ ಮೆಸೇಜಸ್, ಇದು ನಾನು ಮಾಡೋ messages. Investment three hundred rupees, profit thirty two thousand sir. Okay, ಇದು ನಮ್ಮ ಸ್ಟೂಡೆಂಟ್ದು. ಇನ್ನೊಂದು ಸರ್ ಮಾಡಿದ್ದಾರೆ, ಅದು ತೋರಿಸ್ತೀನಿ ನೋಡಿ.
ಅವರು ಮಾಡೋ ತುಂಬ ಖುಷಿಯಿಂದ ಕಳಿಸ್ಕೊಟ್ಟಿದ್ದಾರೆ ನೋಡಲಿ ಅಂತ. ಇಲ್ಲಿ ನೋಡಿ ಐವತ್ತಾರು ಸಾವಿರ ರೂಪಾಯಿ ಅವರೊಂದು ವಾಯ್ಸ್ ಮೆಸೇಜ್ ಕೂಡ ಕಳಿಸಿದ್ದಾರೆ ನಮಗೆ. ಓಕೆ, ಪ್ರಾಫಿಟ್ ಬಂದಿದೆ ಅಂತ. ಫಿಫ್ಟಿ ಸಿಕ್ಸ್ ತೌಸಂಡ್ ರುಪೀಸ್ ಇಲ್ಲಿದೆ, ಸ್ಕ್ರೀನ್ಶಾಟ್ ನೋಡ್ಕೋಬೋದು. ಆಮೇಲೆ ಪೇಪರ್ ಟ್ರೇಡ್ ಅನ್ಕೊಂಡಿದ್ದಾರೆ, ಎಲ್ಲ ರಿಯಲ್ ಟ್ರೇಡ್ಸ್. ಓಕೆ, ಆ ವಾಯ್ಸ್ ಮೆಸೇಜ್ ಕೂಡ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ನಾನು, ಹೋಗಿ ಕೇಳ್ಕೊಳ್ಳಿ. ಟೆಲಿಗ್ರಾಮಲ್ಲಿರೋರು ಕೇಳಿರ್ತಾರೆ, ಹೊಸಬ್ರು ಯಾರಾದರೂ ನೋಡಬೇಕಂದ್ರೆ ಹೋಗಿ ಜಾಯ್ನ್ ಆಗಿ ಕೇಳ್ಕೊಳ್ಳಿ. ಇದಕ್ಕೆ ಜಾಯ್ನ್ ಆಗಬೇಕಂದ್ರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. Okay okay done. ಇದು ಇದಕ್ಕೆ ಇನ್ವೆಸ್ಟ್ಮೆಂಟ್ ಯೂಸ್ ಮಾಡಿರೋದು ಸಾವಿರ ರೂಪಾಯಿ, thousand rupees investment, fifty six thousand profit. Okay, ಇದು ಈ ಟೋಟಲ್ ಗ್ಯಾಪ್ ಅಪ್ನ ಕ್ಯಾಚ್ ಮಾಡಿದ್ದಾರೆ. ಓಕೆ, ಈ ಸಾರು ನಮ್ಗೆ ಗೊತ್ತಿಲ್ಲ, ಫಾಲೋ ಮಾಡಿ ಕಳಿಸಿರೋದು. ಓಕೆ, ಸಂತೋಷ. ಬಟ್ಟು ಮುನ್ನೂರು ರೂಪಾಯಿಂದ ಮೂವತ್ತೆರಡು ಸಾವಿರ ನಮ್ಮ ಹಳೆ ಸ್ಟೂಡೆಂಟ್. ಓಕೆ, ಈಗ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಇತ್ತು, ಮಾರ್ಕೆಟ್ನ ಮುಟ್ಲೇಬೇಡಿ ಅಂತ ಹೇಳಿದ್ದೆ ನಾನು. ಇದು ನೋಡ್ಕೊಳ್ಳಿ ಟೆಲಿಗ್ರಾಮ್ ಅಪ್ಡೇಟ್ಸ್. ಈ ವರ್ಷದಲ್ಲಿ ಇದೆ ಹೈಯೆಸ್ಟ್ ಗ್ಯಾಪ್ ಅಪ್, ದೊಡ್ಡ ಗ್ಯಾಪ್ ಅಪ್ ಆಗುತ್ತೆ ಅಂತ ಬೆಳಗ್ಗೆ ಏಳು ಗಂಟೆಗೆ ಹೇಳಿದ್ದೆ. ಅದು ದೊಡ್ಡ ಗ್ಯಾಪ್ ಅಪ್ ಆಗಿದೆ. ಸಾವಿರದ ಇನ್ನೂರ ಇಪ್ಪತ್ತು point Nifty. Okay, levels update ಮಾಡ್ತೀನಿ, ಹತ್ತು ಒಂಬತ್ತು ಹತ್ತಿಗೆ ಅಪ್ಡೇಟ್ ಮಾಡಿದ್ದೀನಿ. ಇದು ಲೆವೆಲ್ಸ್, ಇದು ಪ್ರಾಫಿಟ್ ಸ್ಕ್ರೀನ್ಶಾಟ್ಸ್. ಓಕೆ, ಅದಾದಮೇಲೆ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ ಒಂಬತ್ತು ಮುಕ್ಕಾಲ್ಗೆ ಇವತ್ತು ಮಾರ್ಕೆಟ್ನ ಮುಟ್ಲೇಬೇಡಿ. ಓಕೆ, ಮುಟ್ಟಬೇಡಿ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನಾನು ಲೈವ್ ಲಿಂಕ್ ಕಳಿಸ್ತೀನಿ ಬನ್ನಿ ಅಂತ. ನೋಡಿ, ಲೈವ್ ಲಿಂಕ್ ಕಳಿಸಿದ್ದೀವಿ. ಆಲ್ಮೋಸ್ಟ್ ಇಪ್ಪತ್ತೇಳು ಜನ ಬಂದಿದ್ದರು. ಇಪ್ಪತ್ತೇಳು ಜನಕ್ಕೂ ಗೊತ್ತಿದೆ. ಈ ಇಲ್ಲಿಂದನೇ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟಲ್ಲಿ ಏನು ಮೂಮೆಂಟಮ್ ಬರಲ್ಲ, ಟ್ರೇಡ್ ಮಾಡಬೇಡಿ ಅಂತ. This is the result. ಇದರಲ್ಲಿ ಇಲ್ಲ ನಾವು ಟ್ರೇಡ್ ಮಾಡಿದ್ದೀವಿ, ನಾವು ಸಂಪಾದನೆ ಮಾಡಿದ್ವಿ ಅಂತ ಯಾರಾದರೂ ಇದ್ದರೆ this is my WhatsApp number. Okay, ಮಾರ್ಕೆಟ್ನ touch ಮಾಡಬೇಡಿ ಅಂತ ಹೇಳಿದ್ದೀನಿ. ಈ ಮಾರ್ಕೆಟ್ ಎಲ್ಲಾದರೂ ಹೋಗಿದ್ರೆ, ಪ್ರೈಸ್ ಏನಾದರೂ ಬಂದಿದ್ದರೆ ನನಗೆ ಹೇಳಿ. ಓಕೆ, ಇದು ಇದರಲ್ಲಿ ಸಂತೋಷವಾದ ವಿಷಯ ಏನಂದರೆ, ಟ್ರೈನಿಂಗ್ ತಗೊಂಡು ಆರು ತಿಂಗಳಾದಮೇಲೂ ಅದನ್ನು ಫಾಲೋ ಮಾಡಿ ಮುನ್ನೂರು ರೂಪಾಯಿನ ಮೂವತ್ತೆರಡು ಸಾವಿರ ಮಾಡಿದ್ರಲ್ಲ, ಅದು ಖುಷಿ. ಓಕೆ, ಈಗ ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ. ಓಕೆ, ಇದು ನೋಡ್ಕೊಳ್ಳಿ, ನಾಳೆ ಏನು ಮಾಡಬೇಕು. ಓ, ಇದಕ್ಕೆ ಮುಂಚೆ ನೀವು ಫಾರೆಕ್ಸಲ್ಲಿ ಇವತ್ತು ಏನು ಟ್ರೇಡ್ ಮಾಡಿದೆ ಅಂತ ನೋಡಬೇಕಲ್ವಾ? ಓಕೆ, ನೋಡ್ಕೊಳ್ಳಿ. ಇದು ನಮ್ಮ ಎಂಟ್ರಿ. ಈ ಕ್ಯಾಂಡಲ್ ಲೋ ಇದೆಯಲ್ಲ, ಇದು ನಮ್ಮ ಎಂಟ್ರಿ. ಇದು ನನ್ನ ಟಾರ್ಗೆಟ್, ಇಲ್ಲಿವರೆಗೂ ಟಾರ್ಗೆಟ್ ಇತ್ತು. ಇದು ಆದಮೇಲೆ ಇದ್ರ ಮೇಲೆ ಎಂಟ್ರಿ ಇತ್ತು, ಇಷ್ಟೇ ಜಾಗ ಇತ್ತು ಅಂತ ಈ ಬಾಕ್ಸ್ ಫಿಲ್ ಆಗುತ್ತೆ ಅಂತ ಅದು ಫಿಲ್ ಆಗಿದೆ, ಅಲ್ಲೇ ಇದೆ ಕೂಡ. ಈ ಗ್ಯಾಪ್ ಏನಿತ್ತು ಇದು ಫಿಲ್ ಆಗಿದೆ, ಅಲ್ಲೇ ಇದೆ. ಇಲ್ಲಿಂದ ಇಲ್ಲಿಗೆ. ಅದರಲ್ಲಿ ಒಂದು ಫಾರೆಕ್ಸ್ ಟ್ರೇಡರ್ದು ತೋರಿಸ್ತೀನಿ ನಾನು.
ಇದು ನೋಡ್ಕೋಬೋದು ನೀವು, ಫಾರೆಕ್ಸಲ್ಲಿ ಬಂದಿರೋದು. ಅಯ್ಯೋ, ಸೆವೆನ್ ಸೆವೆಂಟಿ ತ್ರೀ ಡಾಲರ್ಸ್. ಇದು ಯಾಕೆ ಹೋಗ್ತಿದೆ? ಓಕೆ, ಎಪ್ಪತ್ತ್ಮೂರು ಡಾಲರ್ ಇದು, ಇದ್ರ ಪ್ರಾಫಿಟ್. ಇದು ಇವತ್ತು ನಮ್ಮ ಟ್ರೇಡ್ಗಳ ಕತೆ, ನಾವು ಮಾಡಿರೋ ಕತೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ನೋಡ್ಕೊಳ್ಳಿ. ಇದಕ್ಕೂ ಮುಂಚೆ sir, what should I about what should about write the sir? Sir, ಈಗ ನೀವು ಮೀಟಲ್ಲಿ ಬಂದು ಏನೇನು ನಾವು ಕ್ಲಾಸ್ ನಿಮ್ಗೆ ಹೇಳಿದ್ದೀನಿ, ಏನೇನು ವರ್ಕ್ ಕೊಟ್ಟಿದ್ದೀನಿ, ಅದು ನಾಳೆ ಮೀಟ್ಗೆ ಬನ್ನಿ. ಓಕೆ, ಮೀಟಲ್ಲಿ ಹೇಳ್ತೀನಿ. ಯಾಕಂದರೆ ಇಂಟ್ರೆಸ್ಟ್ವರೆಗೆ ನಾನು ಮೀಟಲ್ಲೇ ಸಪೋರ್ಟ್ ಮಾಡ್ತೀನಿ. ಇನ್ನು ಮೀಟಿಗೆ ಬನ್ನಿ, ಅದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ಗೆ ಡೌಟ್ ಬಂದರೆ ಮತ್ತೆ ಆ ಕ್ಯಾಂಡಲ್ಸ್ ಬಗ್ಗೆ ಹೇಳ್ತೀನಿ ನಾನು. ಓಕೆ, ಈಗ ನೋಡಿ ನಾಳೆ ಏನು ಮಾಡಬೇಕು. ಈ ಈ ಗ್ರೀನ್ ಕಲರ್ ಲೈನ್ ಮೇಲೆ ಕ್ರಾಸ್ ಆಗಿದೆ ಅಂದರೆ ಒಂದು fifteen minutes candle buying plan ಮಾಡ್ತೀನಿ ನಾನು. ಈ ಸಪೋರ್ಟ್ ಬ್ರೇಕ್ ಆಗಿದೆ ಅಂದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇದ್ರ ಒಳಗಡೆ ನಾನು ಟ್ರೇಡ್ ಮಾಡಲ್ಲ. ಸೆಲ್ಲಿಂಗ್ ಮಾಡಿದ್ರೆ ಇದು ಮೇಜರ್ ಸಪೋರ್ಟ್, ಇಲ್ಲಿವರೆಗೂ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇದ್ರ ಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀನಿ. ಇದು Nifty, bank Nifty bank Nifty ಕೂಡ ಸೇಮ್. ಈ ಲೋ ಬ್ರೇಕ್ ಆಗಿದೆ ಅಂದರೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗಾಗ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀವಿ. ಇದರ ಹೈ ಕ್ರಾಸ್ ಆಗಿದೆ ಅಂದರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ. ಇದು ಬ್ಯಾಂಕ್ ನಿಫ್ಟಿ, ಇದ್ರೊಳಗಡೆ ಟ್ರೇಡ್ ಮಾಡಲ್ಲ. ಓಕೆ, ಮಾರ್ಕೆಟ್ ಫ್ಲಾಟ್ ಓಪನ್ ಆಗಬೇಕು ನೋಡಿ, gap up gap down open ಆಗಬಾರ್ದು. ಫ್ಲಾಟ್ ಅಂದರೆ ಈ ಝೋನ್ ಇದೆಯಲ್ಲ, ಇದ್ರೊಳಗಡೆ ಓಪನ್ ಆದರೆ ನಂದು ಈ ಪ್ಲ್ಯಾನ್. ಇನ್ ಕೇಸ್ ಏನಾದರೂ gap up gap down open ಆದರೆ ಅದು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀನಿ. ಟೆಲಿಗ್ರಾಮಲ್ಲಿ ಆಕ್ಟಿವ್ ಆಗಿರಿ. ಟೆಲಿಗ್ರಾಮ್ಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. Or any enquiries offline online, ಇಲ್ಲ ನಂಬರ್ ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ, ಎನ್ಕ್ವೈರಿ ಮಾಡ್ಕೋಬೋದು. ಈ ಅನಾಲಿಸಿಸು, ಈ ಲೆವೆಲ್ಸು ಇದೆಲ್ಲ ಏನು ನೋಡ್ ನೋಡ್ತಾ ಇದ್ದಾರೆ, this is all pure educational purpose. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಆ್ಯಂಡ್ ಇದು ನೋಡ್ಕೊಂಡು ನೀವು ಪ್ರಾಫಿಟ್ ಮಾಡ್ಕೊಂಡು ಲಾಸ್ ಮಾಡ್ಕೊಂಡ್ರೆ ನಮಗೆ ಸಂಬಂಧ ಇಲ್ಲ. ಯಾಕಂದರೆ ಈಗ ತುಂಬ ಎಕ್ಸಾಮ್, ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇಲ್ಲಿ ಸಾರ್ ಮಾಡಿ ಕಳಿಸಿದ್ದಾರೆ ಐವತ್ತಾರು ಸಾವಿರ, ಸಂತೋಷ ರೈಟ್, ಐವತ್ತಾರು ಸಾವಿರ ಮಾಡಿದ್ದೀನಿ ಸರ್ ಅಂತ. ಸಾರೇ ನಾನು ಕಾಸು ಕೊಡಲ್ಲ, ರೈಟ್, ನನಗೇನು ದುಡ್ಡು ಕೊಡಲ್ಲ, ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿದ್ವಿ ಸರ್, ತೊಗೊಳ್ಳಿ ನಿಮ್ಗೆ ಅರ್ಧ ಕೊಡ್ತೀನಿ, ತರ್ಟಿ ಪರ್ಸೆಂಟ್ ಕೊಡ್ತೀನಿ, ಏನು ಕೊಡಲ್ಲ, ಅವ್ರಿಗೆ ದುಡ್ಡದು, ರೈಟ್. ಲಾಸ್ ಬಂದರೆ ಕೂಡ ಅವರೇ ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಅರ್ಥ ಆಯ್ತಾ ಸರ್? ಅದಕ್ಕೆ ಇನ್ನು ನಾವು ಏನು ಹೇಳ್ತೀವಿ ಅದು ಪೂರ್ತಿ ಎಜುಕೇಷನಲ್ ಆಗೇ ತಗೊಳ್ಳಿ, ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ಅಂತ ರೆಕಮೆಂಡೇಷನ್ ಇಲ್ಲ. ನೀವು ಕೂಡ ಅದನ್ನು ನೋಡಿಕೊಂಡು ಬೈ ಸೆಲ್ ಮಾಡ್ಕೋಬೇಡಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ವೀಡಿಯೋ ಮಾಡ್ತಾಯಿದ್ವಿ, ಅದನ್ನು ನೋಡಿ. Okay, thank you very much. ಸಿಗೋಣ ನಾಳೆ. ಬಾಯ್.